ಗುಡ್ಡ ಮಕ್ಕಳಿಗೆ ಸ್ವಾಗತವನ್ನು ಕೊಡ್ತಾ ಇಂದಿನ ಈ ವಿಡಿಯೋದಲ್ಲಿ ನಾವು ಚರ್ ಮತ್ತು ಡರ್ ಒತ್ತಕ್ಷರ ಪದಗಳನ್ನು ಓದುವುದನ್ನು ಬರೆಯುವುದನ್ನು ರೂಢಿ ಮಾಡೋಣ ನಾನು ಹೇಳಿದಂತೆ ಸ್ಪಷ್ಟವಾಗಿ ಹೇಳಿದೆ ಲಚ್ಚಿ ಲಚ್ಚಿ सच्ची सच्ची दौड़ दौड़ एसू एसू पच्चे पच्चे दुड्डू दुड्डू अच्छू अच्छू बड्डी Hai kesu kesu Hai bitu bitu Hai metsu metsu musumut Hai kucu kusu Hai and

കടാ കലഗച്ചു കലഗച്ചു അച്ചു മെച്ചു അച്ചു മെച്ചു ഗുഡ ഗടു ഗുഡാട് ഗഡേ നു ഗഡേ ು ಚೆನ್ನಾಗಿ ಹೇಳಿದ್ರಿ ಇವುಗಳನ್ನ ಮತ್ತೊಮ್ಮೆ ವಿಡಿಯೋ ನೋಡ್ತಾ ನೋಟು ಪುಸ್ತಕದಲ್ಲಿ ಅಂದವಾಗಿ ಬರೆಯಿರಿ ಎಲ್ಲ ಮಕ್ಕಳಿಗೆ